ನಮಸ್ಕಾರ. ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಕೇವಲ ಒಂದು ಭೂಪ್ರದೇಶವಲ್ಲ. ಕರ್ನಾಟಕ ಕೇವಲ ಒಂದು ಭೌಗೋಳಿಕ ಚಿತ್ರ ಚೌಕಟ್ಟಲ್ಲ. ಒಂದು ರಾಜ್ಯದ ಕೇವಲ ಒಂದು ಹೆಸರಷ್ಟೇ ಅಲ್ಲ. ಕರ್ನಾಟಕ ಸಾಹಿತ್ಯ, ಸಂಸ್ಕೃತಿಯ, ಸದಭಿರುಚಿಯ, ಸದ್ಭಾವನೆಯ, ಸದ್ಗುಣಗಳ, ಸ್ನೇಹ ಸೌಹಾರ್ದತೆಗಳ ಸಂಗಮ ಕ್ಷೇತ್ರ, ಭಾವನಾತ್ಮಕ ಜೀವನದ ಜತನ ತಾಣ ಕರ್ನಾಟಕ. ಸಾಧು ಸಂತರು, ಸತ್ಪುರುಷರ ಅವತಾರ ಭೂಮಿ, ಕರ್ಮಭೂಮಿ, ಜನ್ಮಭೂಮಿ, ಕನ್ನಡಮ್ಮನ ತಪೋಭೂಮಿ ಕರ್ನಾಟಕ. ಕನ್ನಡ ಕೇವಲ ಭಾಷೆಯಷ್ಟೇ ಅಲ್ಲ, ಕನ್ನಡ ನಮ್ಮ ಜೀವ, ಕನ್ನಡ ನಮ್ಮ ಭಾವ, ಕನ್ನಡ ನಮ್ಮ ಜೀವ ಮತ್ತು ಜೀವನ. ಹೆಸರಾಯಿತು ಕರ್ನಾಟಕ, ಉಸಿರಾಗಬೇಕು ಕನ್ನಡ. ಹೆಸರಾಯಿತು ಕರ್ನಾಟಕ, ಉಸಿರಾಗಬೇಕು ಕನ್ನಡ. ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕರ್ನಾಟಕದ ಎಪ್ಪತ್ತು ಹೆಗ್ಗಳಿಕೆಗಳ ಹೊನ್ನ ತೋರಣ ವಿಶ್ವಂ ವಾಹಿನಿಯ ಈ ದಿನದ ವಿಶೇಷತೆಗಳು ನಿಮಗಾಗಿ. ಹಲ್ಮಿಡಿ ಕನ್ನಡದ ಮೊದಲ ಶಿಲಾಶಾಸನ. ಕದಂಬರು ಕನ್ನಡ ನಾಡಿನ ಮೊದಲ ಅರಸರು. ಕವಿರಾಜಮಾರ್ಗ ಕನ್ನಡದ ಮೊದಲ ಕೃತಿ. ಕನ್ನಡದ ಮೊದಲ ಕಾವ್ಯ ಆದಿಕವಿ ಪಂಪನಿಂದ ವಿರಚಿತವಾದ ಆದಿಪುರಾಣ, ಕ್ರಿಸ್ತಶಕ ಒಂಬೈನೂರ ನಲವತ್ತೆರಡು. ಅಕ್ಕ ಮಹಾದೇವಿ ಕನ್ನಡದ ಮೊದಲ ಕವಯತ್ರಿ, ವಚನಗಾರ್ತಿ, ಕ್ರಿಸ್ತಶಕ ಸಾವಿರದ ಇನ್ನೂರು. ಜೇಡರ ದಾಸಿಮಯ್ಯ ಕನ್ನಡದ ಮೊದಲ ವಚನಕಾರ. ತಿರುಮಲಾಂಬ ಕನ್ನಡದ ಮೊದಲ ಕಾದಂಬರಿಗಾರ್ತಿ. ಮಿತ್ರವಿಂದ ಗೋವಿಂದ ಸಿಂಗಾರಾರ್ಯ ವಿರಚಿತ ಕನ್ನಡದ ಪ್ರಪ್ರಥಮ ನಾಟಕ. ಶಬ್ದಮಣಿ ದರ್ಪಣ ಕೇಶಿರಾಜ ಬರೆದ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕನ್ನಡ ಇಂಗ್ಲಿಷ್ ಮೊದಲ ನಿಘಂಟು ರಚಿಸಿದವರು ರೆವರೆಂಡ್ ಫರ್ಡಿನಾಂಡ್ ಕಿಟೆಲ್. ಕನ್ನಡದ ಕಾರ್ಯಕ್ಕಾಗಿ ಮೊದಲ ಡಾಕ್ಟರೇಟ್ ಗಳಿಸಿದ ಮಹನೀಯ ಕಿಟೆಲ್. ಮೊದಲ ಕೀರ್ತನಕಾರರು ನರಹರಿ ತೀರ್ಥರು. ಎಂ ಗೋವಿಂದ ಪೈ ಕನ್ನಡದ ಮೊದಲ ರಾಷ್ಟ್ರಕವಿ.
ಕುವೆಂಪು ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ, ರಾಮಾಯಣ ದರ್ಶನಂಗೆ. ಮಂಗಳೂರು ಸಮಾಚಾರ ಕನ್ನಡದ ಮೊದಲ ದಿನಪತ್ರಿಕೆ, ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಪ್ರಕಟ. ಆರ್ ಕಲ್ಯಾಣಮ್ಮ ಕನ್ನಡದ ಮೊದಲ ಪತ್ರಕರ್ತೆ. ಜಾನ್ ಹ್ಯಾಂಡ್ಸ್ ಕನ್ನಡಕ್ಕೆ ಬೈಬಲನ್ನು ಅನುವಾದಿಸಿದ ಮಹನೀಯರು. ಮೈಸೂರು ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಸ್ಥಾಪನೆಯಾದ ಪ್ರಪ್ರಥಮ ವಿಶ್ವವಿದ್ಯಾಲಯ. ಶಿವಮೊಗ್ಗ ಸುಬ್ಬಣ್ಣ ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಗಾಯಕ. ನ್ಯಾಯಮೂರ್ತಿ ಇ ಎಸ್ ವೆಂಕಟರಾಮಯ್ಯ ಕನ್ನಡದ ಮೊದಲ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ. ಸರ್ ಎಂ ವಿಶ್ವೇಶ್ವರಯ್ಯ ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಇಂಜಿನಿಯರ್. ವಿ ಶಾಂತಾರಾಮ್ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ನಿರ್ದೇಶಕ. ಡಾಕ್ಟರ್ ರಾಜ್ಕುಮಾರ್ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರಕ್ಕೆ ಭಾಜನರಾದ ಮೊದಲ ಕನ್ನಡಿಗ. ರಣಧೀರ ಕಂಠೀರವ ಕನ್ನಡದ ಮೊದಲ ಐತಿಹಾಸಿಕ ಚಲನಚಿತ್ರ. ಕೆ ಎಸ್ ಹೆಗಡೆ ಲೋಕಸಭೆಯ ಅಧ್ಯಕ್ಷರಾದ ಪ್ರಪ್ರಥಮ ಕನ್ನಡಿಗ. ಮದ್ರಾಸ್ ವಿಶ್ವವಿದ್ಯಾಲಯ ಕನ್ನಡದ ಮೊದಲ ವಿಶ್ವವಿದ್ಯಾಲಯ. ಎಂ ಗೋಪಾಲಕೃಷ್ಣ ಅಡಿಗ ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಸಾಹಿತಿ. ಆಕಾಶವಾಣಿಯಲ್ಲಿ ಮೊದಲು ಮಾತನಾಡಿದ ಮೊದಲ ಕನ್ನಡಿಗ doctor K V Puttappa Kuvempu. Ananthachari ಕನ್ನಡದ ಅಕ್ಷರಗಳ ಅಚ್ಚಿನ ಮೊಳೆಗಳ ಮೊದಲ ವಿನ್ಯಾಸಕಾರ ಕನ್ನಡಿಗ. ಅನಂತ ಸುಬ್ಬರಾವ್ ಕನ್ನಡದ ಮೊದಲ ಬೆರಳಚ್ಚು ಲಿಪಿ ಯಂತ್ರವನ್ನು ಸಿದ್ಧಪಡಿಸಿದ ಕನ್ನಡದ ಅಪ್ರತಿಮ ಸಾಧಕ. ಬಿ ರಾಚಯ್ಯ ರಾಜ್ಯಪಾಲರಾದ ಮೊದಲ ಕನ್ನಡಿಗ ರಾಜಕಾರಣಿ. ಬೆಂಗಳೂರಿಗೆ ಮೊಟ್ಟ ಮೊದಲು ರೈಲು ಸಂಪರ್ಕ ಬಂದದ್ದು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ. ಬೆಂಗಳೂರಿಗೆ ಮೊದಲ ವಿದ್ಯುತ್ ಸಂಪರ್ಕ ಬಂದಿದ್ದು ಸಾವಿರದ ಒಂಬೈನೂರ ಐದರಲ್ಲಿ. ಶಿವನ ಸಮುದ್ರ ಕರ್ನಾಟಕದಲ್ಲಿ ಏಷ್ಯಾದಲ್ಲೇ ಮೊದಲ ಜಲವಿದ್ಯುತ್ ಕೇಂದ್ರ ಆರಂಭ ಸಾವಿರದ ಒಂಬೈನೂರ ಎರಡರಲ್ಲಿ. Doctor C N R Rao ವಿಜ್ಞಾನ ಕ್ಷೇತ್ರದಲ್ಲಿ ಅಮೋಘ ಸಾಧನೆಗೈದ ಕನ್ನಡದ ಮೊದಲ ವಿಜ್ಞಾನಿ.
ಚಿತ್ರದುರ್ಗ ಬ್ಯಾಂಕ್ ಲಿಮಿಟೆಡ್ ಕರ್ನಾಟಕದ ಮೊದಲ ಬ್ಯಾಂಕ್ ಸಾವಿರದ ಎಂಟುನೂರ ಎಪ್ಪತ್ತರ ಸಮಯ. ಡಾಕ್ಟರ್ ಎಂ ಸಿ ಮೋದಿ ಅತಿ ಹೆಚ್ಚು ಪ್ರಮಾಣದಲ್ಲಿ ನೇತ್ರ ಚಿಕಿತ್ಸೆ ನೆರವೇರಿಸಿ ಗಿನ್ನಿಸ್ ದಾಖಲೆ ಸ್ಥಾಪಿಸಿದ ಕನ್ನಡದ ಮೊದಲ ವ್ಯಕ್ತಿ. ಅನಿಲ್ ಕುಂಬ್ಳೆ ಟೆಸ್ಟ್ ಕ್ರಿಕೆಟ್ನ ಒಂದೇ ಇನ್ನಿಂಗ್ಸ್ನಲ್ಲಿ ಎಲ್ಲ ಹತ್ತು ವಿಕೆಟ್ಗಳನ್ನು ಗಳಿಸಿದ ಕನ್ನಡದ ಮೊದಲ ಸಾಧಕ ಬೌಲರ್. ಜೆ ಎಚ್ ಪಟೇಲ್ ಸಂಸತ್ತಿನಲ್ಲಿ ಮೊದಲ ಬಾರಿಗೆ ಕನ್ನಡದಲ್ಲಿ ಮಾತನಾಡಿದ ಕನ್ನಡದ ಸಂಸದ. ವಿ ಎಸ್ ರಮಾದೇವಿ ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು. ಕೆ ಎಸ್ ನಾಗರತ್ನಮ್ಮ ಕರ್ನಾಟಕ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್. ಸಂಸಾರ ನೌಕ ದಕ್ಷಿಣ ಭಾರತದ ಮೊದಲ ಸಾಮಾಜಿಕ ಚಲನಚಿತ್ರ. ಅಮರಶಿಲ್ಪಿ ಜಕಣಾಚಾರಿ ಕನ್ನಡದ ಮೊದಲ ವರ್ಣಚಿತ್ರ. ಬಾಲಿವುಡ್ ಗಾಯಕ ಮೊಹಮ್ಮದ್ ರಫಿ ಹಾಡಿದ ಕನ್ನಡದ ಚಿತ್ರ ಒಂದೇ ಬಳ್ಳಿಯ ಹೂಗಳು. ಉತ್ತರ ಕನ್ನಡದ ಅಂಕೋಲ ಕರ್ನಾಟಕದಲ್ಲಿ ಮೊದಲು ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ. ರಾಣಿ ಅಬ್ಬಕ್ಕದೇವಿ ಕರ್ನಾಟಕದ ಕಡಲ ತೀರದ ಕಾಳು ಮೆಣಸಿನ ರಾಣಿ. ದಕ್ಷಿಣ ಏಷ್ಯಾದ ಮೊದಲ ಪಾಲಿಟೆಕ್ನಿಕ್ ಕಾಲೇಜು ಬೆಂಗಳೂರಿನ Jayachamarajendra Polytechnic Institute. Sir C V Raman Nobel ಪ್ರಶಸ್ತಿ ಪಡೆದ ಕನ್ನಡಿಗ ವಿಜ್ಞಾನಿ. ತಿಣಕ ಕನ್ನಡದ ಮೊದಲ ಶಿಲ್ಪಿ. ಟಿ ಎಸ್ ವೆಂಕಣ್ಣಯ್ಯ ಕನ್ನಡದ ಮೊದಲ ಪ್ರಾಧ್ಯಾಪಕ. ಶಿವಪ್ಪ ನಾಯಕ ಶಿಸ್ತು ಕಂದಾಯ ಪದ್ಧತಿ ಜಾರಿಗೆ ತಂದ ಕನ್ನಡದ ಪ್ರಪ್ರಥಮ ಪಾಳೆಯಗಾರ. ಕುದುರೆಮುಖ ಏಷ್ಯಾದಲ್ಲೇ ಅತಿ ಹೆಚ್ಚು ಕಬ್ಬಿಣ ನಿಕ್ಷೇಪ ಇರುವ ಸ್ಥಳ. ಕರ್ನಾಟಕದ ಅತಿದೊಡ್ಡ ಕೆರೆ ಚನ್ನಗಿರಿ ಸಮೀಪದ ಶಾಂತಿಸಾಗರ. ಎಂ ಪಿ ಗಣೇಶ್ ಭಾರತದ ಹಾಕಿ ತಂಡದ ನಾಯಕರಾಗಿದ್ದ ಮೊದಲ ಕನ್ನಡಿಗ. ರಂಗನತಿಟ್ಟು ಕರ್ನಾಟಕದ ಅತಿದೊಡ್ಡ ಪಕ್ಷಿಧಾಮ. ಕರ್ನಾಟಕದಲ್ಲಿ ರೈಲು ಸೇವೆ ಇಲ್ಲದ ಜಿಲ್ಲೆ ಕೊಡಗು. ನಂದಿದುರ್ಗ ಕರ್ನಾಟಕದಲ್ಲಿ ಮಹಾತ್ಮ ಗಾಂಧೀಜಿ ತಂಗಿದ್ದ ಗಿರಿಧಾಮ. ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಕಾವೇರಿ. ಭದ್ರಾವತಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆಯಾದದ್ದು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ. ಭಾರತದ ಮೊದಲ ಆಕಾಶವಾಣಿ ಕೇಂದ್ರ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರಿನಲ್ಲಿ ಪ್ರಾರಂಭವಾಯಿತು. ಟಿಪ್ಪು ಸುಲ್ತಾನ್ ಯುದ್ಧದಲ್ಲಿ ಮೊದಲು ಕ್ಷಿಪಣಿ ಪ್ರಯೋಗ ಮಾಡಿದ ಕನ್ನಡಿಗ ದೊರೆ. ನಾಂದಿ ವಿದೇಶಿ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಂಡ ಕನ್ನಡದ ಮೊದಲ ಚಲನಚಿತ್ರ.
ಬೇಡರ ಕಣ್ಣಪ್ಪ ರಾಷ್ಟ್ರ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಚಲನಚಿತ್ರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ. ಎನ್ ನರಸಿಂಹಯ್ಯ ಕನ್ನಡದಲ್ಲಿ ಅತಿ ಹೆಚ್ಚು ಪತ್ತೇದಾರಿ ಕಾದಂಬರಿಗಳನ್ನು ರಚನೆ ಮಾಡಿದ ಲೇಖಕ. ಕರ್ನಾಟಕದ ಭತ್ತದ ಕಣಜವೆಂದು ಹೆಸರಾದ ಜಿಲ್ಲೆ ಶಿವಮೊಗ್ಗ. ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಬೃಂದಾವನ ನಿರ್ಮಿಸಿದವರು ಸರ್ ಮಿರ್ಜಾ ಇಸ್ಮಾಯಿಲ್. ಪಟ್ಟದಕಲ್ಲಿನಲ್ಲಿ ಸ್ಮಾರಕ ದೇವಾಲಯಗಳನ್ನು ನಿರ್ಮಿಸಿದವರು ಚಾಲುಕ್ಯರು. ಸರ್ ಸಿದ್ದಪ್ಪ ಕಂಬಳಿ ಕರ್ನಾಟಕದ ಏಕೀಕರಣ ಸಭೆಯ ಮೊದಲ ಅಧ್ಯಕ್ಷರು. ಹರ್ಡೇಕರ್ ಮಂಜಪ್ಪ ಕರ್ನಾಟಕದ ಗಾಂಧಿ ಖ್ಯಾತಿ ಪಡೆದ ಕನ್ನಡಿಗ.